ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ ಕುರ್ಲಿ. WE WIN Kannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ.
ಬೇರೆ ಸರ್ಕಲ್ ಚೆಂಡು ಹಣ್ಣು.
ಸೊ ವೀಕ್ಷಕರೇ, ನಿಮ್ಮೆಲ್ಲರ ಹತ್ರ ನಾನು ಒಂದು ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಬಹಳ ದಿನಗಳ ನಂತರ ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಸ್ವಲ್ಪ ಕಾರಣಾಂತರಗಳಿಂದ ನಾನು ನಿಮ್ಮ ಹತ್ರ ಬರಕ್ ಆಗ್ಲಿಲ್ಲ. ಹಾಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ, ಸೊ ಇವತ್ತು ನಾವು ಸಿಂಧನೂರು ತಾಲೂಕಿನಲ್ಲಿದ್ದೀವಿ. ಇಲ್ಲೊಬ್ರು ವ್ಯಕ್ತಿ ಸಮಾಜ ಸೇವೆಯಲ್ಲಿ ತಮ್ಮದೇ ಆದಂತ ಛಾಪನ್ನು ಮೂಡಿಸಿದ್ದಾರೆ. ಸೊ ಅವ್ರು ಯಾವ ರೀತಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅವ್ರ ಸಮಾಜ ಸೇವೆ ಎಂತದ್ದು ಅನ್ನೋದನ್ನ ನಾನು ನಿಮಗೆ ಈ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ, ಅವ್ರು ಯಾರು, ಅವ್ರ ಸಮಾಜ ಸೇವೆ ಎಂತದ್ದು ಅನ್ನೋದನ್ನ ನಾವ್ ಇವತ್ತು ನೋಡೋಣ. ಸೊ ಹಾಗಾದ್ರೆ ಬನ್ನಿ ಸರ್. ನಮಸ್ಕಾರ ಸರ್, ಬನ್ನಿ.
ಸರ್. ನಮಸ್ಕಾರ ಬನ್ನಿ.
ಸರ್, ಇವಾಗ ನಾವು ನಮ್ಮ ಒಂದು ಹೊಸ WE WIN Kannada channel ಅಂತ ಮಾಡಿದ್ವಿ. ನಿಮ್ ಬಗ್ಗೆ ನಮ್ಗೆ ಗೊತ್ತು ಸರ್, ನೀವು ಏನೇನ್ ಸಮಾಜ ಸೇವೆ ಮಾಡಿದ್ರೆ ಏನಿಲ್ಲ ಅಂತ ಅನ್ನೋದು. ಬಟ್ ನಮ್ ಪ್ರೇಕ್ಷಕರಿಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಒಂದು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ವಿ. ಸೊ ಹಾಗಾಗಿ ನಾವು ನಿಮ್ ಬಗ್ಗೆ ಒಂದು 2 ಅವರ್ ಸಂದರ್ಶನ ಮಾಡ್ಬೇಕು ಅನ್ಕೊಂಡಿದ್ವಿ. ಸೊ ಹಾಗಾಗಿ ನಮ್ಗೆ 2 ಅವರ್ ಟೈಮ್ ಕೊಡ್ತಾರಲ್ಲ ಸರ್?
ಕೊಡ್ತೀವಿ ಸರ್, ಖಂಡಿತವಾಗಿ ಕೂಡ.
ಹಾ ಸರ್, ಓಂ ಸರ್ ಹಂಗಾರೆ.
ಕೊಡೋಣ ಸರ್.
ರೈಟ್.
ಸೊ ವೀಕ್ಷಕರೇ, ನಾವಿವತ್ತು ನಿಮಗೆ ಹೇಳಕ್ಕೆ ಹೋಗ್ತಾ ಇರೋದು ಉಸ್ಮಾನ್ ಪಾಷಾ ಅವರು. ಇವರು ಆಟೋ ಚಾಲಕರು, ವೃತ್ತಿಯಲ್ಲಿ ಆಟೋ ಚಾಲಕರಾಗಿದ್ದು ಸಮಾಜ ಸೇವೆಯಲ್ಲಿ ಸತತವಾಗಿ ನಿರತರಾಗಿದ್ದಾರೆ. ಸುಮಾರು 20-30 ವರ್ಷದಿಂದ ಇವರು ಆಟೋವನ್ನು ಓಡಿಸ್ತಾ ಇದ್ದಾರೆ. ಅಲ್ಲಿಂದ ಹಿಡಿದು ಇಲ್ಲಿಯ ತನಕವರೆಗೂ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇವರು ಅನಾಥ ಶವಗಳನ್ನು ತಗೊಂಡೋಗಿ ತಾವೇ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಅದೇ ಇವರ ವೃತ್ತಿ. ಯಾವುದೇ ಅನಾಥ ಶವ ಆಗಲಿ, ಮುಂದ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತ ಆಗಲಿ, ಯಾವುದೇ ಭೇದ ಭಾವ ಮಾಡದೆ ಶವಗಳನ್ನು ತಗೊಂಡೋಗಿ ಅವರದೇ ಧರ್ಮದ ಪ್ರಕಾರವಾಗಿ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಇದು ಇವರ ಒಂದು ಸಮಾಜಮುಖಿ ಕೆಲಸವಾಗಿದ್ದು, ಇನ್ನೂ ಅನೇಕ ರೀತಿಯ ಒಂದಿಷ್ಟು ಮಾಹಿತಿಗಳನ್ನು ಇವರ ಹತ್ರ ನಾವು ತಿಳ್ಕೊಬೇಕಾಗಿದೆ ಮತ್ತು ನಿಮಗೂ ಕೂಡ ತಿಳಿಸ್ಬೇಕಾಗಿದೆ. ಹಾಗಾಗಿ ಇವತ್ತು ಅವರ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಬನ್ನಿ, ಹಾಗಾದರೆ ಇವರ ಸಂದರ್ಶನವನ್ನು ಮಾಡೋಣ.
ಸರ್, ಇವಾಗ ನೀವು ಬಹಳ ವರ್ಷಗಳಿಂದ ಈ ಒಂದು ಸಮಾಜ ಸೇವೆಯನ್ನ ಮಾಡ್ಕೊತ ಬಂದಿದ್ದೀರಾ. ನಮ್ಗಂತೂ ಈಗ ಸಿನ್ನೂರ್ ತಾಲೂಕಿನಲ್ಲಿ ಚಿರಪರಿಚಿತರ ಆಗ್ಬಿಟ್ರಿ ನೀವು.
ಹೌದು ಸರ್.
ಎಲ್ಲಾದ್ರೂ ಭಾಷೆ ಸರ್ ಭಾಷೆ ಸರ್ ಅಂತಾನ ಅನ್ಕೊಂತ ಬಂದಿದ್ದಾರೆ. ಹಾಗಾಗಿ ನಮ್ಗೊಂಥರ ಕ್ಯೂರಿಯಾಸಿಟಿ ಹುಟ್ಟುತ್ತಿ, ಇವ್ರು ಯಾವ ರೀತಿ ಸಮಾಜ ಸೇವೆ ಮಾಡ್ತಾ ಇದಾರ, ಇಷ್ಟರ ಮಟ್ಟಿಗೆ ಜನಮನ್ನಣೆ ಗಳಿಸಕ ಏನ್ ಕಾರಣ ಅನ್ನೋದಕ್ಕೋಸ್ಕರ ನಾವ್ ಇವತ್ತು ನಿಮ್ ಸಂದರ್ಶನ ಮಾಡ್ಬೇಕಂತ ಬಂದಿದ್ವಿ ಸರ್. ಬಟ್ ನಮ್ಗೆ ಗೊತ್ತೈತೆ ಸರ್, ನಿಮ್ ಸಮಾಜ ಸೇವೆ ಎಂತದ್ದು, ನೀವ್ ಏನ್ ಮಾಡ್ತಾ ಇದಾರ ಅಂತಂದು ನಮ್ಗೆ ಗೊತ್ತು. ಬಟ್ ನಮ್ ಪ್ರೇಕ್ಷಕರಿಗೆ ಗೊತ್ತಿಲ್ಲ. ಹಾಗಾಗಿ ಈ ನಮ್ಮ ಚಾನಲ್ ಮುಖಾಂತರ ಜನರಿಗೆ ಇನ್ನ ಹತ್ರ ಆಗ್ಲಿ ಇವ್ರು ಸರ್ ಅಂತೇಳಿ ನಾವು ನಿಮ್ ಸಂದರ್ಶನ ಮಾಡ್ತಾ ಇದ್ವಿ ಸರ್.
ಎಷ್ಟು ವರ್ಷದಿಂದ ಸರ್ ನೀವು ಒಂದು ಸಮಾಜ ಸೇವೆ ಮಾಡ್ಕೊಂತ ಬಂದಿದ್ರ?
ಸರ್, ಸುಮಾರು ಈಗ ಆಟೋದಲ್ಲಿ ಮಾಡ್ಕೊಂತ ಬಂದಿದ್ವಿ. ಸುಮಾರು ಆಟೋ 96ನಾಗ ತಂದ್ವಿ ಸರ್ ನಾವು.
96 ಅಂದ್ರೆ ಇವಾಗ 27 28 ವರ್ಷ ಆತ್ರಿ.
90. ಅವಾಗ ಏನಂದ್ರೆ ಆಗಿನ ಕಾಲಕ್ಕ 38 ರೂಪಾಯಿ ಲೀಟರ್ ಪೆಟ್ರೋಲ್ ಇತ್ತು.
ಹಾ ಸರ್.
5 ರೂಪಾಯಿ ಲೀಟರ್ ಚಿಮಣಿ ಇತ್ತು ಅವಾಗ.
ಹ್ಞೂ ಸರ್.
ಅವಾಗ ಏನ್ ಮಾಡ್ತಿದ್ವಿ ಅಂದ್ರೆ 20 ರೂಪಾಯಿ ಪೆಟ್ರೋಲ್ ಹಾಕ್ಸಿ ಒಂದ್ 20 ರೂಪಾಯಿ ಚಿಮಣಿ ಹಾಕ್ಬಿಟ್ರೆ ಸಂಜೆ ತನಕ ಆಟೋ ಓಡಿಸಿ ಮನೆಗೆ ಹೋಗ್ಬಿಡೋರು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಪ್ಪಾ ಅಂದ್ರೆ ಆಂಬುಲೆನ್ಸ್ ಗಿಂಬುಲೆನ್ಸ್ ಏನಿದ್ದಿಲ್ಲ ಮೊದಲು.
ಹ್ಮ್.
ಈಗಂತೂ ಗಾಡಿಗಳು ಜಗ್ಗಿ ಆಗ್ಬಿಟ್ಟ, ಕಾರು ಎಲ್ಲರ ಮನ್ಯಾಗ ಕಾರು ಮೋಟರ್ ಸೈಕಲ್ ಆಗ್ಬಿಟ್ಟ. ಮೊದಲು ಭಾಳ ಕಷ್ಟ, ಜನತಲ್ಲೇ ರೊಕ್ಕ ಇರ್ತಿದ್ದು, ಗಾಡಿ ವೆಹಿಕಲ್ ಇರಂಗಿಲ್ಲ. ಹಾಗಾಗಿ ನಾವು ಹಳ್ಳ್ಯಾಗ ಹೋಗಿ ಡೆಲಿವರಿ ಪೇಷಂಟ್ ಆಗ್ಲಿ ಆಕ್ಸಿಡೆಂಟ್ ಆಗ್ಲಿ ಯಾವ್ದಾರ ಇದ್ರೆ ಕರ್ಕೊಂಬಂದು ಹಾಸ್ಪಿಟಲ್ಗೆ ಬಿಡ್ತಿದ್ವಿ. ಅವಾಗ ಆ ಕಾಲಕ್ಕೆ ಅವಾಗಲೂ ಭಾಳ ಅತಿ ಬಡವರು ಕೂಲಿ ನಾಲಿ ಮಾಡೋರು ಆಟೋ ತಗೊಳಕ್ಕೆ ಬರ್ಬೇಕು ಅವ್ರು ಎಷ್ಟೊತ್ತಿದ್ರು. ಆಟೋ ತಗೊಂಬರಕ ಬಂದ್ರೆ ಆಟೋ ತಗೊಂಡ್ ಹೋಗಿ ಅವ್ರಿಗೆ ಪೇಷಂಟ್ ಹಾಕೊಂಬರ ಕರ್ಕೊಂಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಕೊಟ್ಟು ಅವ್ರಿಗೆ ಚಿಕಿತ್ಸೆ ಗಿಕಿತ್ಸೆ ಮಾಡಿ ಅವ್ರ ರೊಕ್ಕ ಕೊಟ್ರೆ ಇಸ್ಕೊಂತಿದ್ವಿ, ಇಲ್ಲ ಅಂದ್ರೆ ಬಡವ್ರು ಅದಾರ ಅಂತ ಬಿಟ್ಬಿಡ್ತಿದ್ವಿ ಸರ್. ಹಂಗಾಗಿ ಅವಾಗ್ಲಿದ್ದ ನಮ್ಗೆ ಸಮಾಜ ಜನರಿಗೆ ಕೆಲಸ ಮಾಡ್ಬೇಕಂದ್ರೆ ಭಾಳ ಆಸೆ ನಮ್ಗೆ. ಅದು ನಮ್ಗೆ ರೊಕ್ಕ ಬರ್ತೈತಿ ಇಲ್ಲೋ, ಅವ್ರು ಕೊಡ್ತಾರೋ ಇಲ್ಲೋ, ಅದು ಎರಡನೇದು, ಅದು ಸೆಕೆಂಡ್ರಿ. ಅವ್ರದ್ದು ಏನಪ್ಪ, ಅವ್ರದ್ದು ಏನಿದೆ ಈಗ ಸದ್ಯಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಡೋದು. ಅವ್ರು ರೆಡಿ ಆತಲ್ಲ ಯಪ್ಪ ಬಿಡ್ಬಾ ಅಂದ್ರೆ ಅವ್ರು ತಿಳಿದು ಕೊಟ್ರೆ ಇಸ್ಕೊಂಡವ್ರು.
ಸರ್ ಇವಾಗ ರೀ ಈಗ ಇಲ್ಲಿ ಕೇಳ್ಕೊಂತ ಬಂದಿದೆ ಸರ್, ಅನಾಥ ಶವಗಳನ್ನು ನೀವು ನೀವೇ ತಗೊಂಡೋಗಿ ಅವುಗಳನ್ನ ಅಂತಿಮ ಸಂಸ್ಕಾರ ಮಾಡಿ ಬರ್ತೀರಂತ.
ಅಂತಿಮ
ಅದು ಯಾವುದೇ ಜಾತಿ ಆಗ್ಲಿ ಏನೇ ಅಂತ ಅವ್ರವ್ರ ವಿಚಾರ ಪ್ರಕಾರ ಅನ್ಕೊಂಡು.
ಅವ್ರವ್ರ ವಿಚಾರ ಪ್ರಕಾರ ಏನು ಮುಸ್ಲಿಮ್ಸ್ ಇದ್ರೆ ಮುಸ್ಲಿಮ್ಸ್ ಕಬರಸ್ತಾನಾಗ, ನಾರ್ಮಲ್ ಆಗಿ ಹಿಂದೂ ಮಂದಿ ಹೋದ್ರೆ ಇಲ್ಲೇ ಹಳ್ಳ ಯಮನೂರಪ್ಪನ ದರ್ಗತ್ತಲ್ಲೇ ಮಾಡ್ತೀವಿ.
ಹ್ಞೂ ಹ್ಮ್
ಕ್ರಿಶ್ಚಿಯನ್ ಹೋದ್ರೆ ಅವ್ರು ಚರ್ಚಿಗೆ ಹೋಗಿ ಕೇಳ್ತೀವಿ ನಾವು, ತಗೊಂತೀರೇನ್ರಿ ಅವ್ರು ಮಾಡಪ್ಪ ಅಂದ್ರೆ ಅಲ್ಲೇ ಮಾಡ್ತೀವಿ.
ಹಾ ಹಾ.
ಅಲ್ಲಾದ್ರೂ ನಾವು ಇಲ್ಲೇ ಹಳತ್ತಲ್ಲೇ ಒಂದು ಮಶಾಣ ಐತೆ, ಅಲ್ಲೇ ತಗೊಂಡೋಗಿ ಮಾಡ್ತೀವಿ ಸರ್.
ಸರ್ ಇವಾಗ ಕೇವಲ ಆಟೋ ಮುಖಾಂತರ ನೀವು ಜೀವನ ಸಾಗ್ತಾ ಇದೆ, ಬದ್ಲಿ ಏನ್ ಕೆಲಸ ಮಾಡ್ತಲ್ಲ.
ಹೌದು ಸರ್. ಏನಿಲ್ಲ ಏನಿಲ್ಲ ಸರ್.
ಇಷ್ಟೊಂದು ಈಗ ನೀವು ಸಮಸ್ಯೆ ಮಾಡ್ಕೊಂತ ಬಂದಿದ್ದಾರೆ. ಈಗ ಟೋಟಲಿ ಒಬ್ಬ ಕಾನ್ಸ್ಟೇಬಲ್ ಅಂತ ಹಿಡಿದು ದೊಡ್ಡ ದೊಡ್ಡ PSI sir ಕೂಡ ಎಲ್ಲ ಸಂಪರ್ಕನೇ ಇದೆ ಸರ್ ನಿಮ್ಗೆ, ಎಲ್ಲರೂ ಅದಾರ.
ಅದಾರ ಸರ್, ಎಲ್ಲರೂ ಡಿಪಾರ್ಟ್ಮೆಂಟ್ ಎಲ್ಲರೂ ಭಾಳ ಇದು
ಈ ಒಂದ್ ವೇಳೆ ನಿಮ್ಗೆ ಏನಾರು ಒಂದ್ ಎಲ್ಲೇ ಯಾವುದೇ ಏರಿಯಾದಲ್ಲಿ ಒಂದು ಅನಾಥ ಹಣ ಬಿದ್ದಿದೆ ಅಂದ್ರೆ ನಿಮ್ಗೆ ಇಮಿಡಿಯೇಟ್ಲಿ ಫೋನ್ ಮಾಡ್ತಾರೆ, ಮಾಡ್ಬಿಡ್ತಾರೆ ಸರ್.
ಡಿಪಾರ್ಟ್ಮೆಂಟ್ ಮಾಡ್ತಾರೆ
ಇವಾಗ ನಾನ್ ನಿಮ್ಗೆ ಕೇಳಕ್ ಏನಪ್ಪಾ ಅಂದ್ರೆ, ಈಗ ಇಲ್ಲಿ ತನ ಸಮಸ್ಯೆ ಮಾಡ್ಕೊಂತ ಬಂದಿದ್ರ, ಅನೇಕ ಪ್ರಶಸ್ತಿಗಳನ್ನ ತಗೊಂಡಿದಾರೆ, ಹೌದಲ್ರಿ?
ಬಂದ ಸರ್.
ಯಾರಾದ್ರೂ ಗುಪ್ತದಾನಿಗಳು ನಿಮ್ಗೆ ಸಹಾಯ ಮಾಡಿದಾರ ಇದಾರನ್ರಿ?
ಅದಾರ ಸರ್, ಅದಾರ, ಕೊಟ್ಟಾರ ಸರ್, ಕೊಟ್ಟಾರ.
ಅದಾರ ಕೊಟ್ರಲ್ರಿ?
ಅವ್ರು ಕೊಡ್ತಾರ ಸ್ವಲ್ಪ ಸ್ವಲ್ಪ ಅಂತಾನೆ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಯಾಕಂದ್ರೆ ನನ್ಗುನು ಸುಮಾರು ಆಟೋ ಹಳೇದಾಗ್ಬಿಟ್ಟೈತೆ, ಅದು ಅರ್ಧ ದುಡ್ದಿದ್ದು ಅರ್ಧ ರಿಪೇರಿಗೂ ಹೋಗ್ತೈತೆ.
ಹ್ಮ್
ಹಂಗಾಗಿ ಕೊಟ್ರೆ ಇಸ್ಕೊಂತೀನಿ, ಇಸ್ಕೊಳಂಗಿಲ್ಲ ಅಂತ ಇಲ್ಲ.
ಹ್ಮ್ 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 ಹ್ಮ್
ಉಸ್ಮಾನ್ ಅದು ಏನ್ JCB ಇದು ಏನೈತೆ ಅದು ತಗೋ ಮಾಡಂದ್ರೆ ಮಾಡ್ತೀವಿ, ತಗೊಂತೀವಿ, ಮಾಡ್ತೀವಿ ಸರ್. ಯಾಕಂದ್ರೆ ಒಬ್ಬರಿಗಿಲ್ಲದ ಏನ್ ಮಾಡಕ್ ಆಗಂಗಿಲ್ಲ. ನಾಲ್ಕು ಜನ ಹೆಲ್ಪ್ ಮಾಡಿದ್ರೆ ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ಬೋದು. ನಾವೇನಂತೀವಿ, ಪುಣ್ಯದ ಕಾರ್ಯ ಇದು.
ಶವ ಅಂದ್ರೆ ಒಂದ್ ದೇವ್ರು, ಶವ ಅಂದ್ರೆ ದೇವ್ರು ಭಾವಿಸ್ತೀನಿ ನಾನು.
ಹೌದೌದು.
ಅದು ಯಾರೇನ್ ಭಾವಿಸ್ತಾರ ಅದು ನಮ್ಗೆ ಗೊತ್ತಿಲ್ಲ. ಶವ ಅಂದ್ಮೇಲೆ ಉಸಿರು ನಿಂತ ಮೇಲೆ ಮನುಷ್ಯ ದೇವ್ರ, ಹೆಣ ದೇವ್ರ ಆಗ್ತೈತೆ ಅಂತ ನಾನು ಭಾಳ ನಂಬ್ತೇನೆ.
ವೀಕ್ಷಕರೇ, ಭಾಷೆ ಸರ್ ಏನಿದಾರಲ್ಲ, ಕೇವಲ ಈ ಆಟೋ ಮೇಲೆ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ. ಈ ಆಟೋ ಮುಖಾಂತರನೇ ಅವರು ಸಮಾಜ ಸೇವೆ ಮಾಡ್ಕೊಂತ ಬಂದಿದ್ದಾರೆ. ಇಲ್ಲಿ ನೋಡಿ, ನೀವು ಪೋಸ್ಟರ್ಗಳನ್ನ ನೋಡಿರ್ಬೋದು, ಭಾಷೆ ಸರ್ ಪೋಸ್ಟರ್ಗಳನ್ನ ನೋಡಿರ್ಬೋದು. ಎಲ್ಲಾ ಧರ್ಮದವರ ಅಂತ್ಯ ಸಂಸ್ಕಾರ ಮಾಡಿ ತಾವೇ ದಫನ್ ಮಾಡ್ತಾರೆ. ಅವ್ರು ಮೂಲತಃ ಮುಸ್ಲಿಂ ಅವರು. ಅವ್ರು ಯಾವುದೇ ಧರ್ಮದವರಾಗ್ಲಿ, ಕ್ರೈಸ್ತರಾಗಿರ್ಲಿ, ಹಿಂದೂಗಳಾಗಿರ್ಲಿ, ಮುಸ್ಲಿಮ್ಸರಾಗಿರ್ಲಿ, ಅವ್ರು ಯಾವುದೇ ಜಾತಿ ಇಂತ ಅಂತ ಏನ್ ಲೆಕ್ಕಿಸದೆ ಅವರು ಈ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗ್ತಾರೆ. ಸಿಂಧನೂರಿನಲ್ಲಿ ಯಾವುದೇ ನಗರದಲ್ಲಾಗಿರ್ಬೋದು, ಯಾವುದೇ ರಸ್ತೆ ಬೀದಿಗಳಲ್ಲಾಗಿರ್ಬೋದು, ಯಾವುದೇ ಒಂದು ಅನಾಥ ಶವ ಬಿದ್ದಿದ್ರೆ ತಕ್ಷಣ ಭಾಷೆ ಸರ್ ಫೋನ್ ಮಾಡ್ಬಿಡ್ತಾರೆ. ಅವ್ರು ಬಂದು ತಮ್ಮದೇ ಆಟೋದಲ್ಲಿ ಒಂದು ಹೆಣವನ್ನ ತೆಗೆದುಕೊಂಡು ಹೋಗಿ ದಫನ್ ಮಾಡ್ತಾರೆ. ಸೊ ಇದು ಅವ್ರ ಭಾಷೆ ಸರ್ ಮಾಡ್ತಿರ್ತಕ್ಕಂಥ ಒಂದು ಸಮಸ್ಯೆ. ಆಟೋ ಮುಖಾಂತರನೇ 1996ರಲ್ಲಿ ಆಟೋ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಆಗ್ಲೇ ಮೊದ್ಲೇ, ಅವಾಗ್ಲಿಂದ ಹಿಡಿದು ಇವಾಗ್ಲಿಂದವರೆಗೂ ಸರ್ ಭಾಷೆ ಸರ್ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇವರಿಗೆ ಅನೇಕ ಒಂದು ಪ್ರಶಸ್ತಿಗಳು ಬಂದಿದ್ದಾವೆ. ಮೇಲ್ಗಡೆ ಹಾಕ್ಬಿಟ್ಟು ನೋಡಿ, ಆಟೋ ಮೇಲ್ಗಡೆ ಸರ್ವಧರ್ಮ ಚಕ್ರವರ್ತಿ ಪ್ರಶಸ್ತಿ ಪುರಸ್ಕೃತರು. ಇದು ಸಿನ್ನೂರ್ ನಗರದವ್ರು ಕೊಟ್ಟಿದ್ದಾರೆ ಸರ್ವಧರ್ಮ ಚಕ್ರವರ್ತಿ ಪ್ರಶಸ್ತಿ ಅಂತ. ಇನ್ನು ಅನೇಕ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಪ್ರಶಸ್ತಿಗಳು ಬರಕ್ ಕಾರಣ ಏನಪ್ಪಾ ಅಂತಂದ್ರೆ ಅವ್ರ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಕಾರ್ಯವೈಖರಿ. ಆಟೋ ನೀವು ನೋಡಿರ್ಬೋದು, ಇವಾಗಿನ ಕಾಲದಲ್ಲಿ ಟ್ಯಾಕ್ಸಿಗಳು ಬಸ್ಗಳಾಗ್ಬಿಟ್ಟಿದಾವೆ, ಆಟೋಗಳನ್ನ ಕೇಳೋರೇ ಇಲ್ಲ. ಅಂಥದ್ರಲ್ಲಿ ಆಟೋ ಮುಖಾಂತರ ತಮ್ಮ ಜೀವನ ಸಾಗಿಸ್ಕೊಂತಿದ್ದು ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದಾರೆ ಅಂದ್ರೆ ಅವ್ರಿಗೆ ಎಷ್ಟರ ಮಟ್ಟಿಗೆ ನಾವು thanks ಹೇಳ್ಬೇಕಂತ ಅರ್ಥ ಆಗ್ತಲ್ಲ. ಹಾಗಾಗಿ ನಿಮ್ಗೆ ಈ ಒಂದು ನಮ್ಮ WE WIN Kannada channel ಮುಖಾಂತರ ಅವರ ಒಂದು ಪರಿಚಯನ ಮಾಡ್ಕೋಬೇಕಂತ ಹೇಳಿ ಈ ಒಂದು ಸಂದರ್ಶನ ಮಾಡಿದ್ವಿ. ಇಲ್ಲೆಲ್ಲ ನೋಡಿರ್ತಾರೆ ಈಗಾಗ್ಲೇ ಯಾವ ರೀತಿಯಾಗಿ ಅವರು ಸಮಾಜ ಸೇವೆ ಮಾಡಿದ್ದಾರೆ, ಆಟೋದಲ್ಲಿ ಆಗಿರ್ಬೋದು, ಇನ್ನಿತರದಾಗಿರ್ಬೋದು, ಸತ್ತ ಹೆಣಗಳನ್ನ ಯಾವ ರೀತಿ ತಗೊಂಡೋಗಿ ದಫನ್ ಮಾಡ್ತಾರ ನೋಡ್ರಿ ಸರ್, ವೀಕ್ಷಕರು ನೋಡ್ರಿ. ಸರ್, ಇವಾಗ ರೀ ಅನೇಕ ವರ್ಷದಿಂದ ಕೆಲಸ ಮಾಡ್ಕೊಂತ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವಾಗ ನಿಮ್ ಮನೆಯಲ್ಲಿ ನಿಮ್ ಫ್ಯಾಮಿಲಿಯವರು ಇದಕ್ಕೇನಾದ್ರೂ ವಿರೋಧ ಮಾಡೋದು ಏನಾದ್ರು ಮಾಡಿದಾರ ಅಥವಾ ಇಲ್ವಾ ಸಪೋರ್ಟ್ ಮಾಡಿದಾರ?
ಸಪೋರ್ಟ್ ಮಾಡ್ಯಾರ, ಇರೋದೇ ಇಲ್ಲ.
ಸಪೋರ್ಟ್ ಮಾಡಿ ಇರೋದಿಲ್ಲ ಸರ್.
ಯಾಕಂದ್ರೆ ಅವರು ನಮ್ಮ ಹೆಣ್ಮಕ್ಳು ಕೂಡ ಭಾಳ ಬಡ ಕುಟುಂಬದಿಂದ ಬಂದವರು, ಅವ್ರಲ್ಲಿ ಇರಲ್ಲ. ಅವ್ರಿಗೂ ಭಾಳ ಖುಷಿ, ಜನರ ಕೆಲಸ ಮಾಡ್ತಾನೆ ನಮ್ಮ ಯಜಮಾನ್ ಅಂತ ಭಾಳ ನಮ್ಗೆ ಏನ್ ಹೇಳಂಗಿಲ್ಲ. ಆದ್ರೆ ಇಲ್ಲ ಇಲ್ಲ, ಭಾಳ ಖುಷಿ.
ಈ ಟಿಟಿಕ ಪದೇ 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 ಟಿವಿಯಲ್ಲಿ ಬರ್ತಾ ಇರ್ತಾರ ಅಂತಂದ್ ಬಹಳ ಖುಷಿ ಪಟ್ಟಿರ್ತಾರೆ, ಖುಷಿ.
ಯಾವ್ದಾರು ಯಾರು ಒಬ್ರು ಶಾಲ್ ಹಾಕ್ಬಿಟ್ರೆ ಭಾಳ ಖುಷಿ ನಮ್ಮನ್ನ ಓಣ್ಯಾಗೆಲ್ಲ ಹೇಳ್ಕೊಂತ ನಮ್ಮ
ಅಭಿಮಾನಿಗಳಂತ ಇದಾರೆ ಸರ್.
ಅಭಿಮಾನಕ್ಕಿಂತ ಹೆಚ್ಚಾಗಿ ನಮ್ ಸಿನ್ನೂರ್ದವ್ರು ಅಣ್ಣ ತಮ್ಮರೇ, ಅಭಿಮಾನ ಅಲ್ಲ ಅಣ್ಣ ತಮ್ಮರೇ ಭಾವಿಸ್ತೀನಿ ನಾನು. ನಮ್ಗೆ ಯಾಕಂದ್ರೆ ನಾವ್ ಯಾವ್ದಾರ ಹಳ್ಳಿಗೆ ಹೋಗ್ಲಿ ಅಂತ ತಿಳ್ಕೊಳ್ರಿ, ಆಟೋ ಬಾಡಿಗೆ ತಗೊಂಡು ಯಾವ್ದಾರ ಹಳ್ಳಿಗೆ ಹೋಗ್ಲಿ, ನಮ್ಗೆ ನಾನು ಅವ್ರಿಗೆ ಪರಿಚಯ ಇರಂಗಿಲ್ಲ, ಅವ್ರು ನಮ್ಗೆ ಪರಿಚಯ ಆಗಿರ್ತಾರ.
ಹಾ ಹಾ ಅವರು ಖುದ್ದಾಗಿ ಬಂದ್ ಮಾತು.
ಓಯ್ ಉಸ್ಮಾನ್ ಮಕಂದರ್ ಬಾ ಮಕಂದರ್ ಬಾ ಮಕಂದರ್, ನಾಷ್ಟ ಮಾಡಿಸ್ತಾರ, ಟೀ ಕುಡಿಸ್ತಾರ, ಭಾಳ ಜೀವ ಜೀವ. ನಮ್ ಸಿನ್ನೂರ್ ತಾಲೂಕ್ನಾಗ ಭಾಳಷ್ಟು ಹಳ್ಳಿ ಹೋಗ್ತಿರ್ತೀವಿ ಬಾಡಿಗೆ ಗಿಡಿಗೆ ಅಂತ, ಭಾಳ ಜೀವ ಮಾಡ್ತಾರ.
ಹಾ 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 ಇವಾಗ ನಿಮ್ ಬಂದ್ಗಡ್ಲೆ ನೋಡಿದೆ, ಫಸ್ಟ್ ನಿಮ್ ಸ್ಟಾರ್ಟಿಂಗ್ ನೋಡಿದಾಗ ನಾನು ಸಿನ್ನೂರ್ ಬಂದಾಗ ಸರ ಈ ತರ ಹೇರ್ ಸ್ಟೈಲ್ ಎಲ್ಲ ನೋಡಿ ಇವ್ರು ಯಾರೋ ರೋಡ್ ಇರ್ಬೇಕು ಅನ್ಕೊಂಡ್ಬಿಟ್ಟಿದ್ದೀನಿ ಸರ್ ನಾನು. ನನ್ಗೆ ಗೊತ್ತಿದ್ದಿಲ್ರಿ ಅವಾಗ, ತಪ್ಪಾಗಿ ತಿಳ್ಕೊಬಿಡ್ರಿ ಸರ. ನಾ ಫಸ್ಟ್ ರೋಡ್ ಅನ್ಕೊಂಡ್ಬಿಟ್ಟಿದ್ದೆ ನಿಮ್ಗೆ ಎಲ್ಲ ಹಿಂಗ್ ಈ ತರ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರಲ್ಲ ಸರ್, ಇವ್ರು ಯಾರ ಪುಡಿ ರೋಡ್ ಇರ್ಬೇಕು ಅವ್ರು ನಮ್ ಸಿನ್ನೂರ್ಗೆ ಅನ್ಕೊಂಡಿದ್ದೆ.
ಯಪ್ಪ.
ಆಮೇಲೆ ನಮ್ ಫ್ರೆಂಡ್ಸ್ ಎಲ್ಲ ಕೇಳಿದ್ನಿ, ಏ ಅವ್ರು ಏನ್ ಅನ್ಕೊಂಡಿದ್ರ ನೀವು, ಅವರು ಸಮಾಜ ಸೇವಕರು, ಅವರು ಉಸ್ಮಾನ್ ಪಾಷಾ ಅಂತೇಳಿ ಇಲ್ಲಿ ಅನಾಥ ಶವಗಳನ್ನ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಬಡ ಜನರು ಯಾರಾದ್ರೂ ಬಡ ವಿದ್ಯಾರ್ಥಿಗಳಿದ್ರೆ ಪ್ರತಿ ವರ್ಷ ಸ್ಟೂಡೆಂಟ್ಸ್ ಹೇಳ್ಯಾರ, ಪ್ರತಿ ವರ್ಷ SLC PUC ವಿದ್ಯಾರ್ಥಿನಿಯರನ್ನ ನೀವೇ ಅವ್ರವ್ರ ರೂಮ್ಗೆ ಹೋಗಿ ಬಿಟ್ಟು ಬರ್ತೀರಂತ ಫ್ರೀ ಆಗಿ
ಇಲ್ಲ ಸರ್, ಬಸ್ ಸ್ಟ್ಯಾಂಡ್ ಇದ್ದ ಪರೀಕ್ಷಾ ಕೇಂದ್ರ, ಪರೀಕ್ಷಾ ಕೇಂದ್ರದಿಂದ ಮತ್ತೆ ಬಸ್ ಸ್ಟ್ಯಾಂಡ್.
ಪರೀಕ್ಷೆ ಕೇಂದ್ರ ಕೊಟ್ಟು ಬರ್ತಾರ. ಹೌದೌದು.
ಹಳ್ಳಿಲಿದ್ದ ಬರೋದು ಮಕ್ಕಳಿಗೆ ಅವ್ರು ದುಡ್ಡು ತಗೊಂಡ್ ಬಂದಿರ್ತಾರ ಇಲ್ಲ ಎರಡನೇದು.
ಹ್ಮ್
ನಮ್ದು ಏನಪ್ಪಾ ಅಂದ್ರೆ ಮಕ್ಕಳಿಗೆ ಬಿಟ್ಟು ಬರ್ಬೇಕು ಪರೀಕ್ಷಾ ಕೇಂದ್ರಕ್ಕೆ.
ರೈಟ್ ರೈಟ್.
ಬಸ್ ಸ್ಟ್ಯಾಂಡ್ ಇದ್ದ ಪರೀಕ್ಷಾ ಕೇಂದ್ರ, ಪರೀಕ್ಷೆ ಆದ ನಂತರ ಮತ್ತೆ ಮತ್ತೆ ಬಸ್ ಸ್ಟಾಪ್ ಬಿಡು.
ಹಾ ಹಾ ಅವ್ರ ಹತ್ರ ಯಾವ ರೀತಿ ದುಡ್ಡು ತಗೊಳಲ್ರಿ ನೀವು?
ಇಲ್ಲ, ನಾವಂತೂ 7ನೇ ಕ್ಲಾಸ್ ಓದಿ ನೋಡ್ರಿ,
ಏನ್ ಓದಿದ್ರಿ ಸರ್ ನೀವು? ಅಂದ್ರೆ ಈಗ ವಿದ್ಯಾಭ್ಯಾಸ ಅಷ್ಟು ಕಷ್ಟ ಸರ್.
7ನೇ ಕ್ಲಾಸ್ ಅದನ್ನು ಸರಿಗೆ ಓದ್ತಿದ್ದಿಲ್ಲ.
ಹ್ಮ್ ಹ್ಮ್ ಹಾ ಹಾ
ನಮ್ಮ ಅಪ್ಪವ್ರು ಕರ್ಕೊಂಡು ಹೋಗಿ ಬಿಟ್ಟು ಬರ್ತಿದ್ರು.
ಹಾ ಹಾ ಹಾ
ಅದನ್ನ ಏನಾರು ಕೊಡಿಸಿದ್ರೆ ಹೋಗೋದಿಲ್ಲ ಅಂದ್ರೆ ಇಲ್ಲ.
ಹ್ಮ್ ಹ್ಮ್ ಇವಾಗ ರೀ 2ನೇ ಕ್ಲಾಸ್ ಓದಿನಿ ಅಂತ ನಾನೊಂದು ವಿಷಯ ಹೇಳ್ಬೇಕು ಸರ. ಇಡೀ ನಮ್ಮ ಸಿನ್ನೂರ್ ತಾಲೂಕಿನ ಎಷ್ಟು ಜನ ಯೂತ್ಸ್ ಅದಾರ ಅವರೆಲ್ಲರಿಗೂ ನೀವು ಇಂಪ್ರೆಷನ್ ಸರ್. ಯಾಕಂತಂದ್ರೆ ಏನು ಓದಿಲ್ಲ ನೀವು, ಏನು ಓದಿಲ್ಲ, ಮತ್ತೆ ನಿಮ್ಮ ಹೆಸರನ್ನ ಸಹ ಇವಾಗ ಬರುತ್ತೆ, ಬರೆಯಕ್ ಬರ್ತಾರ,
ಏನು ಓದಿಲ್ಲ, ಸೈನ್ ಕಲ್ತು ಕಲ್ಕೊಂಡಿನಿ, ಹೆಸರೆಲ್ಲ ಬರೆಯಿಲ್ಲ.
ಸೈನ್ ಅಂದ ಬರುತ್ತೆ, ಬಟ್ ಪೇಪರ್ ಸಮೇತ ಓದಕ್ ಬರಲ್ಲ ಪಾಪ ಸರ್ ಅವ್ರಿಗೆ. ಆದ್ರೆ ಸಮಾಜ ಸೇವೆಯಲ್ಲಿ ಇವ್ರು ಎತ್ತಿದ ಕೈ, ಯಾವ ಎಜುಕೇಟೆಡ್ ಪೀಪಲ್ಗೂ ಇವ್ರಿಗೆ ಸರಿ ಸಮಾನರಲ್ಲ ಅಂತ ನನ್ನ ಭಾವನೆ. ಯಾಕಂತಂದ್ರೆ ಅಷ್ಟ್ರ ಮಟ್ಟಿಗೆ ಸಮಾಜ ಸೇವೆಯಲ್ಲಿ ತೊಡಗಿದಾರೆ. ನೀವು ಪ್ರೇಕ್ಷಕರನ್ನ ನೀವು ನೋಡ್ಬೋದು, ಯಾವುದೇ ಒಬ್ಬ ಕುಡುಕ ವ್ಯಕ್ತಿ ಆಗಿರ್ಲಿ ಯಾರೇ ಆಗಿರ್ಲಿ ಅಲ್ಲಿ ಕುಡಿದು ಬಿದ್ದಿರ್ತಾರೆ, ಅವ್ರ ಬಾಯಲ್ಲಿ ಏನಾದ್ರೂ ಸ್ವಲ್ಪ ವಾಂತಿ ಆಗೋದಾತ ಏನಾಯ್ತಪ್ಪ ಅಂದ್ರೆ ನಮಗೆ ನೋಡೋದಾಗಲ್ಲ. ಆದ್ರೆ ಇವರು ಸತ್ತ ಶವಗಳನ್ನ ತಾವೇ ಸ್ವತಃ ತಗೊಂಡು ಸಂಸ್ಕಾರ ಮಾಡ್ತಾರಂದ್ರೆ ಎಷ್ಟ್ರ ಮಟ್ಟಿಗೆ ಧೈರ್ಯ ಇರ್ತ ಅನ್ನೋದು ನೋಡಿರ್ಬೇಕು. ನಾವು ಚೆನ್ನಾಗ್ ಓದ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಮಕ್ಳು ಚೆನ್ನಾಗ್ ಓದ್ಲಿ ಅಂತೇಳಿ ಮಕ್ಳು ಚೆನ್ನಾಗ್ ಓದ್ತಾ ಇದಾರೆ. ಸೊ ಹಾಗಾಗಿ ಅವ್ರಿಗೆ ಏನಾದ್ರೂ ಎಜುಕೇಶನ್ ರೀತಿಯಾಗಿ ಏನಾರ ಸಹಾಯ ಮಾಡಂಗಿದ್ರೆ ಮಾಡ್ರಿ ಅಂತ ಹೇಳ್ತದೆ.
ನನ್ನ ಮಗಳು BSc ಮುಗಿಸಿದೆ. ಬಹಳಷ್ಟು ರಾಜಕಾರಣಿ ಮಂದಿ ನನ್ಗೆ ಕರೆದು ಅವ್ರ ಆಫೀಸ್ಗೆ ಕರೆದು ಸನ್ಮಾನ ಮಾಡಿ, ನಿನ್ ಮಗಳಿಗೆ ಯಾವ್ದಾರ ಒಂದ್ ಜಾಬ್ ಹಚ್ಚಮ್ಮ, ಭಾಳ ಕಷ್ಟದಾಗದಿ ನೀನು ಅಂತ ಹೇಳ್ಯಾರ. ಆದ್ರೆ ಈಗ 3 ವರ್ಷ ಆತು, ಯಾರು ಬಂದಿಲ್ಲ, ಏನವ್ರು ಏನು ಮಾತಾಡಿಲ್ಲ.
ಯಾರು ಬಂದಿಲ್ಲ.
ಬರೇ ಇರ್ಲಿ, ನನ್ನ ಮಗಳಿಗೆ ಅದೃಷ್ಟದಾಗಿದ್ರೆ ಗೌರ್ಮೆಂಟ್ ಜಾಬೇ ಸಿಗ್ತೈತೆ ಆಕೆಗೆ ಅಂತ ನಾನು ಮನಸ್ಸಿಗೆ ಮಾಡ್ಕೊಂಡು ಅದೀನಿ. ಯಾಕಂದ್ರೆ ಅಲ್ಲ ತಾಲ ಪರಮಾತ್ಮ ನನಗೆ ಕೈ ಬಿಡಂಗಿಲ್ಲ, ಇದು ಮಾತು ಸತ್ಯ.
ಸರ್, ಇದು ಒಂದ್ ಮಾತು ನಿಜವಾಗಿ ಹೇಳ್ತೀನಿ ಕೇಳ್ರಿ ಸರ, ನಿಮ್ಮ ಒಂದು ಪ್ರಾಮಾಣಿಕತೆಗೆ ಒಂದ್ ನಿಮ್ಮ ಒಂದು ನಿಷ್ಠೆಗೆ ಏನೈತಲ್ಲ ಸರ, ಆ ದೇವ್ರು ಕಣ್ ತೆರೆದೈತೈತನ್ರಿ, ಒಳ್ಳೋರಿಗೆ ಮಾತ್ರ ಯಾವತ್ತು ದೇವ್ರ ಕೈ ಬಿಡಲ್ರಿ.
ತೆಗಿತಾನ, ಈ ಮಾತು ಸತ್ಯ. ಇದ್ರಾಗ ಮಾತ್ರ ಎರಡನೇ ಮಾತೇ ಇಲ್ಲ. 4 ದಿವಸ ಲೇಟ್ ಆಗ್ಬೋದು, ಆಗ್ತೈತೆ ಸತ್ಯ.
ಹಾ, ಆಗ್ತದೆ ಸರ್, ಆಗ್ತದೆ ಸರ್.
ಯಾಕಂದ್ರೆ ನನಗೆ ಆಸೆ ತೋರ್ಸ್ಯಾರಲ್ಲ ಅಂತ ನನಗೊಂದು
ನೋವು ಹೋಯ್ತು.
ನೋ. ಯಾಕೆ ಇದು ಶವಗಳು ಒಯ್ಯಾಕ ಭಾಳ ತೊಂದರೆ ಆಗ್ತಾ ಇದೆ.
ಹ್ಮ್ ಹ್ಮ್
ಸಾರ್ವಜನಿಕರಿಗೆ ಕೇಳೀನಿ ನಾನು, ನನಗೆ ಏನ್ರಿ ಅಂದ್ರೆ ಒಂದು ವಾಹನ ವ್ಯವಸ್ಥೆ ಮಾಡಿ ಕೊಟ್ರೆ ಒಳ್ಳೇದಾಗ್ತತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಶವಗಳು ಭಾಳ ವಜ್ಜೆ ಇರ್ತಾವ, ನನಗೆ ಎತ್ತಕ್ಕಾಗಂಗಿಲ್ಲ.
ಹ್ಮ್ ಹ್ಮ್
ಮತ್ತೆ ಭಾಳ ಅವರು ಮೆತ್ತಗಾಗಿರ್ತಾರ, ಹಿಡ್ಕೊಳಕ್ ಆಗಂಗಿಲ್ಲ ಅಂತ ಪರಿಸ್ಥಿತಿ ಇರ್ತೈತೆ.
ಹ್ಮ್ ಹ್ಮ್ ಹ್ಮ್
ಅದೇ ನನ್ಗೆ ಒಂದಲ್ಲೇ ವಾಹನ ಇದ್ರೆ ಟಚ್ನಾಗ ಹಾಕ್ಕೊಂಡು ಒಯ್ಬೋದಾರ ಅಂತ ಪಬ್ಲಿಕ್ಕಿಗೆ ನಾ ಹೇಳೇನಿ, ನೀವು ಸಹಾಯ ಮಾಡ್ರಿ ದಾನಿಗಳು ಅಂತ.
ಹ್ಮ್ ಹ್ಮ್.
ಅವ್ರು ಮಾಡ್ತೀವಿ ಅಂತ ಹೇಳ್ಯಾರ, ಮಾಡ್ತಾರ, ಕೆಲವೊಬ್ರು ಮಾಡ್ಯಾರ.
ಸರ್, ಇವಾಗ ನಿಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ದೀರ. ಇವಾಗ ನಿಮ್ಮ ಫ್ಯಾಮಿಲಿ ನಮ್ಗೆ ನಮ್ಮ ಚಾನಲ್ಗೆ ನಮಗೆ ಪರಿಚಯ ಮಾಡಿಕೊಡಿ ಸರ್.
ಸರ್, ಇವರು ನಮ್ಮ ಹೆಣ್ಮಕ್ಳು.
ಹಾ
ಇದು ಸುಮಾರು ಒಂದು 5-6 ವರ್ಷ ಆಯ್ತು ಕೆಲಸ ಮಾಡ್ತಾರೆ, ಡ್ಯೂಟಿ ಮಾಡ್ತಾರೆ.
ಹಾ ಹಾ,
ಅಂಬೇಡ್ಕರ್ ಹಾಸ್ಟೆಲ್ ಇದು ಮೊರಾರ್ಜಿ ಹಾಸ್ಟೆಲ್ ಕುಕ್ಕರ್ ಸರ್, ಅಡುಗೆ ಕೆಲಸ.
ಮೊರಾರ್ಜಿ ಅಂದ್ರೆ ಅಡಿಗೆ ಕೆಲಸ ಮಾಡ್ತಾ ಇದ್ದಾರೆ ಕುಕ್ಕರ್. ಅವ್ರ ಹೆಸರು ಸರ್?
ಮಾಲನ್ ದರ್ವೇಶ್.
ಮಾಲನ್ ದರ್ವೇಶ್ ಕೊಡ್ರಿ ಅವ್ರ. ಅಮ್ಮ, ಇವಾಗ ಇವರು ಸರ್ ಸಮಾಜ ಸೇವೆಯಲ್ಲಿ 24x7 ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೇನ್ ಖುಷಿ ಅನಿಸ್ತಾ ಇದ್ದಾರೆ ಮೇಡಮ್?
ಖುಷಿ ಐತ್ರಿ. ಅವರು ಮಾಡೈತಿಗೆ ಬಿಟ್ಬಿಟ್ವಿ ನಾವು ಅವ್ರಿಗೆ.
ಆ ಸಮಾಜ ಸೇವೆಗೆ ಅಂತಾನೆ ಬಿಟ್ಬಿಟ್ಟಿದ್ದಾರೆ ಅವ್ರು.
ಹ್ಞೂ, ಬಿಟ್ಬಿಟ್ಟಿರಿ ನಾವು.
ಇವಾಗ ಒಂದೊಂದ್ ಟೈಮು ಹೇಳಕ್ಕಾಗಲ್ಲ, ಯಾವ ಟೈಮಿಗೆ ಬೇಕಾದ್ರೆ ಫೋನ್ ಬರ್ಬೋದು ಸರ್ಗೆ.
ಹೌದು, ಮತ್ತೆ ಹೋಗ್ತಾರ್ರಿ ಎದ್ದು.
ಅವಾಗ ಹೋಗ್ತಾರೆ.
ಹ್ಞೂ, ಆಯ್ತು ರೀ.
ನಿಮ್ಗೊಂದು ಖುಷಿ ಇದೆ, ಖುಷಿ ಐತ್ರಿ. ಏನಿಲ್ಲ, ಮಾಯಾ ಫ್ಯಾಮಿಲಿಗೆ ಟೈಮ್ ಕೊಡಲ್ಲ ಅಂತ ಏನಾದ್ರು ಬೇಜಾರೈತೇನ್ರಿ?
ಏನಿಲ್ರಿ, ಅವ್ರ ಹೆಸ್ರಾದ್ರೆ ಮಕ್ಕಳದ ಹೆಸ್ರು ಆಗ್ತಿತ್ತಲ್ರಿ.
ಇಲ್ಲಲ್ಲ.
ನಮ್ದು ಕೂಡ ಹೆಸರು ಇಂಥ ಹೆಣ್ಮಕ್ಳು ಅಂತ, ಇಂಥ ಮಕ್ಕಳು ಅಂತ, ಇಂಥ.
ಹಾ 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 ಹ್ಮ್.
ಮತ್ತ ಅವ್ರು ಬೇಯಿಸಿದ್ರು ನಾವು ಕೂಡ ಬೇಯಿಸಿರ್ತೀವಿ.
ವಾರದಲ್ಲಿ ಏನಿಲ್ಲ ಅಂದ್ರೆ 2-3 ದಿನ ಯಜಮಾನ್ರು ಪೇಪರ್ನಲ್ಲಿ ಕಡ್ಡಾಯ ಬರ್ತಾ ಇರ್ತಾರೆ, ನೋಡ್ತಾರೆ.
ಹ್ಞೂ, ಬರ್ತಿರ್ತಾರ್ರಿ. ಹಾ, ನೋಡ್ತೀವಿ, ಫೋನ್ಯಾಗ ಆದಾಗೆಲ್ಲ ಬರ್ತೀವಿ.
ನೋಡ್ ಹಾ, ಬರ್ತಿರ್ತಾರಲ್ರಿ. ಹೌದು,
ಅಂದ್ರೆ ಅವ್ರು ಡ್ಯೂಟಿದು 1 ರೂಪಾಯಿ ಕೂಡ ಅವ್ರ ಮನೆಗ್ ತರಂಗಿಲ್ರಿ.
ಎಲ್ಲ ಸಮಸ್ಯೆಗಂತಾನೆ.
ಅಲ್ಲೇ ಸರಿ ಮಾಡಿ ಬರ್ತಾರ.
ಹ್ಮ್ ಹಾ ಹಾ ಹ್ಮ್
ಈಗ ನಾವು ಹಾಸ್ಟ್ಲಿಗೆ ಹೋಗ್ತೀವಿ, ಮೊರಾರ್ಜಿ ಹಾಸ್ಟ್ಲಿಗೆ. ಅಲ್ಲಿ ತಿಂಗಳಿಗೆ 12,000 ಐತ್ರಿ ಸಂಬಳ ನಮಗೆ.
ನಿಮ್ಗೆ ಅಂದ್ರೆ ಅದನ್ನ ಅದು 12,000 ನೀವು ಮನೆಗೆ. ಸಾಕಷ್ಟು ಜನ ಇಲ್ಲಿ ನಿಮ್ಮ ಮನೆಗೆ ರಾಜಕಾರಣಿಗಳು ಬಂದಿದ್ದಾರೆ, ಆಶ್ವಾಸನೆ ಕೊಟ್ಟರು ಹೋಗ್ಯಾರ, ಬಟ್ ಯಾವ್ದೇ ರೀತಿಯಾದಂತ ಹೆಲ್ಪ್ ಮಾಡಿಲ್ರಿ.
ಏನ್ ಇದು ಕೊಟ್ಟಿಲ್ಲ ಅವ್ರು ಇನ್ನ.
ಕೊಟ್ಟಿಲ್ರಿ.
ಇವಾಗ ದುಡ್ಡೆಲ್ಲ ಹೊರಗೆ ಕೊಟ್ಟು ಬಂದ್ವಿ, ಈಗ ಹೆಣ್ಮಕ್ಳು ಏನ್ ತಿನ್ಬೇಕು ಮನ್ಯಾಗ? ಇವಾಗ ನಾವು ಹೋಗಾಕತ್ತೀವಿ, ನಡ್ಯಾಕತೈತಿ.
ಹ್ಮ್ ಹ್ಮ್
ಇವಾಗ ನಾವು ಹೋಗ್ಲಿದ್ರೆ ಗಡನ.
ಹೌದು ಹೌದು ಹೌದು, ತ್ರಾಸ ಆಗುತ್ತೆ.
ಹೌದಲ್ರಿ?
ಹೌದು.
ಇವಾಗ ಹೋಗಾಕತ್ತಿ, ನಡ್ಸ್ಕೊಂಡ್ ಹೊಂಟೀವಿ ನಾವು ಮನೆ.
ಹ್ಮ್ ಹ್ಮ್
ಇವಾಗ ಎಲ್ಲ ಸಾಲ ಮಾಡಿ ಹುಡುಗರಿಗೆ ಕಾಲೇಜಿಗೆ ಅದು ಕಟ್ಟಾಕತ್ತೀವಿ. ಅವು ಬ್ಯಾಂಕ್ ಅಂತ ಬಂದವಲ್ರಿ, ಅದ್ರ ತಗೊಂಡು ಕಟ್ಟಾಕತ್ತೀವಿ ನಾವು.
ಹಾ ಹಾ ಹಾ
ಅವ್ ನಾವು ದುಡ್ದು ಬ್ಯಾಂಕಿಗೆ ಕಟ್ಕೊಂತೀವಿ.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಉಸ್ಮಾನ್ ಪಾಷಾ ಅವರ ಸಮಾಜ ಸೇವೆ ಕುರಿತು ಮಾಡಿರ್ತಕ್ಕಂಥ ಸಂದರ್ಶನ. ಇವಾಗ ಅವ್ರಿಗೆ ಬೇಕಾಗಿರೋದು ಒಂದೇ, ಒಂದು ವಾಹನದ ವ್ಯವಸ್ಥೆ ಮತ್ತು ಅವ್ರಿಗೆ ಮಕ್ಕಳಿಗೆ ಓದ್ಸೋಕೆ ಒಂದಿಷ್ಟು ಸಹಾಯ. ಹೀಗಾಗಿ ಅವ್ರಿಗೆ ನಾವು ನೀವೆಲ್ಲರೂ ಸೇರಿ ಒಂದಿಷ್ಟು ಅಲ್ಪ ಮಟ್ಟಿಗೆ ಆದ್ರೂ ಸಹಾಯ ಮಾಡೋಣ ಅಂತ ಹೇಳಿ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಉಸ್ಮಾನ್ ಪಾಷಾ ಅವ್ರು ನಮ್ಗೆ ಇಷ್ಟೊತ್ತು ಟೈಮ್ ಕೊಟ್ಟು ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ಅವ್ರಿಗೆ, ಅವ್ರ ಕುಟುಂಬಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಧನ್ಯವಾದ.